ಇವಾಗ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಈಗ ಹೊರಟಿರೋದು ಜಗನ್ನಾಥ್ ಟೆಂಪಲ್ಗೆ. ನೋಡೋಣ ಆಟೋ ವ್ಯವಸ್ಥೆ ಏನಾದರೂ ಇದೆಯಾ ಅಂತ. Let's see, ಬಗ್ಗಿ ಏನೋ ಫೆಸಿಲಿಟಿ ಇದೆಯಂತೆ, ನೋಡೋಣ. ಸೊ ಬಗ್ಗಿ ವ್ಯವಸ್ಥೆ ಆಗಿ ನಾವು ಫ್ರೀ ಆಗಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
5ರಿಂದ 10 ನಿಮಿಷಕ್ಕೆ ಈ ತರ ಬಗ್ಗಿ ವ್ಯವಸ್ಥೆ ನಮಗೆ ಸಿಗತ್ತೆ.
ಏನೇ ಆಗ್ಲಿ ಬೇರೆ ರಾಜ್ಯದಲ್ಲಿ ನಮ್ ಕರ್ನಾಟಕ ಸೀರೆ ಉಟ್ಕೊಂಡು ಹೋಗೋದೇ ಮಜಾ.
ಮೊದಲನೇ ಸಲ ಈ ತರ ಬಗ್ಗಿಯಲ್ಲಿ ಕುತ್ಕೊಂಡು ಸಿಟಿಯಲ್ಲಿ ಹೋಗ್ತಾ ಇರೋದು ಫಸ್ಟ್ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು. ನಮ್ಮ ಹೋಟೆಲ್ನಿಂದ ಟೆಂಪಲ್ಗೆ ಆಲ್ಮೋಸ್ಟ್ 2 ಕಿಲೋಮೀಟರ್ಸ್ ಡಿಸ್ಟೆನ್ಸ್ ಇತ್ತು. ವಿಶ್ವ ಪ್ರಸಿದ್ಧ puri ಜಗನ್ನಾಥ ದೇವಾಲಯ ಭಾರತದಲ್ಲಿ ಚಾರ್ಧಾಮಗಳಲ್ಲಿ ಒಂದಾಗಿದೆ. ಶ್ರೀ ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರೆಯ ಆರಾಧನೆ ಇಲ್ಲಿ ನಡೆಯುತ್ತೆ. ಪ್ರತಿ ವರ್ಷ ನಡೆಯುವ ರಥಯಾತ್ರೆ ಉತ್ಸವವನ್ನು ನೋಡಲು ಲಕ್ಷಾಂತರ ಭಕ್ತರು ಬರುತ್ತಾರೆ. ಈ ದೇವಾಲಯವು ಕೇವಲ ಆಧ್ಯಾತ್ಮಿಕ ಕೇಂದ್ರವಲ್ಲ, ಅನೇಕ ರಹಸ್ಯಗಳಿಂದ ಪ್ರಸಿದ್ಧವಾಗಿದೆ. ದೇವಾಲಯದ ಅಡುಗೆ ಮನೆ ಅನ್ನಕೋಟದಲ್ಲಿ ಎಷ್ಟು ಜನ ಬಂದರೂ ಅನ್ನ ಎಂದಿಗೂ ಕೊರೆಯುವುದಿಲ್ಲ. ಇಂತಹ ವೈಭವ ಮತ್ತು ರಹಸ್ಯಗಳಿಂದ ಜಗನ್ನಾಥ ದೇವಾಲಯವು ಭಕ್ತರ ನಂಬಿಕೆ ಮತ್ತು ಆಕರ್ಷಣೆಯ ಕೇಂದ್ರವಾಗಿದೆ. ಇದು ದೇವಾಲಯದ ಮುಂದೆ ಇರುವ ಬೀದಿಗಳಲ್ಲಿ ನಮ್ಗೆ ಶಾಪಿಂಗ್ ಮಾಡಕ್ಕೆ ಅವಕಾಶ ಇದೆ. ಹಾಗೇನೆ ಪುರಿಯ ಫೇಮಸ್ ಖಾಜಾ ಎನ್ನುವ ಸ್ವೀಟ್ ಎಲ್ಲಾ ಶಾಪ್ಸ್ಗಳಲ್ಲಿ ಸಿಗುತ್ತೆ. ಖಾಜಾ ಸೇಮ್ ಬಾದಾಮ್ ಪುರಿ ಏನ್ ಟೇಸ್ಟ್ ಇರುತ್ತೆ ಅದೇ ತರ ಟೇಸ್ಟ್ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ.
ಹಾಯ್ ಗಾಯ್ಸ್, ನಾವಿವಾಗ ಪುರಿಯ ಲೈಕ್ ಗೋಲ್ಡನ್ ಬೀಚ್ ಪುರಿಗೆ ಹೋಗ್ತಾ ಇದೀವಿ.
ಮತ್ತೆ
ಇದೊಂದು ಸೈಕಲ್ ರೈಡ್ ತಗೊಂಡು ಹೋಗ್ತಾ ಇದ್ದೀವಿ. ಲೈಕ್ ಸಕ್ಕತ್ತಾಗಿರುತ್ತೆ, ಮೆಸ್ಮರೈಸಿಂಗ್ ಸಿಟಿ ಲೈಟ್ಸ್ ಮಧ್ಯದಲ್ಲಿ ಒಳ್ಳೆ ಲೋಕಲ್ನ ರೋಡ್ಸ್ ಎಕ್ಸ್ಪ್ಲೋರ್ ಮಾಡಿಕೊಂಡು ಗಲ್ಲಿ ಗಲ್ಲಿ ಸುತ್ಕೊಂಡು ಇವಾಗ ಸಖತ್ತಾಗಿ ಹೋಗ್ತಾ ಇದೀವಿ.
ಗಲ್ಲಿ ಗಲ್ಲಿ
ಬನ್ನಿ, ನಿಮ್ಗೂ ಕರ್ಕೊಂಡು ಹೋಗ್ತೀನಿ. ಏನ್ ಮಜಾ ಇದೆ ಗೊತ್ತಾ ಇದು? ನಮ್ ಬೆಂಗಳೂರು ಶಿವಾಜಿನಗರ ಚಿಕ್ಕಪೇಟೆದಲ್ಲಿ ಹೋದಂಗಿದೆ.
ಪುರಿಯಲ್ಲಿ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕು ಅಂದಾಗ ಬರೀ ಆಟೋ ರಿಕ್ಷಾ ಒಂದೇ ಅಲ್ಲ, ಈ ತರ ಸೈಕಲ್ ರಿಕ್ಷಾದಲ್ಲಿ ಕೂಡ ಹೋಗ್ಬೋದು. ಈ ಪುರಿಯ ಇನ್ನೊಂದು ವಿಶೇಷತೆ ಏನಂದ್ರೆ, ಪ್ರತಿ 100 ಮೀಟರ್ಗೂ ಒಂದೊಂದು ಪುಟ್ಟ ಪುಟ್ಟ ಹಾಗೂ ಆರ್ಟಿಸ್ಟಿಕ್ ಆಗಿರೋ ದೇವಾಲಯಗಳು ನಮಗೆ ಕಣ್ಣಿಗೆ ಕಾಣಿಸುತ್ತೆ.
ಅಂತೂ ಸಿಕ್ಕಿದ ಕಡೆ ಒಳ್ಳೊಳ್ಳೆ ಪುಟ್ಟ ಪುಟ್ಟ ಟೆಂಪಲ್ಸ್ ಎಲ್ಲ ಕಡೆ ಪುಟಾಣಿ.
ಈಗ ನಾವು ಬಂದು ತಲುಪಿದ್ದು ಪುರಿಯ ಗೋಲ್ಡನ್ ಬೀಚ್. ಇಲ್ಲಿ ಶಾಪಿಂಗ್ ಮಾಡ್ಲಿಕ್ಕೆ ಕೂಡ ಸುಮಾರಷ್ಟು ಆಪ್ಷನ್ಸ್ ಇದೆ. ನಾನು ಇಲ್ಲಿ ಸುಮಾರಷ್ಟು ಶಾಪಿಂಗ್ ಮಾಡಿದೆ ನನ್ನ ಫ್ಯಾಮಿಲಿ ಹಾಗೂ ನನ್ನ ಫ್ರೆಂಡ್ಸ್ಗೆ. ಇಲ್ಲಿಂದ ಸೀದಾ ಬಂದಿದ್ದೆ ಶ್ರೀ ಹರಿಧಾಮ್ ಅನ್ನೋ ಒಂದು ರೆಸ್ಟೋರೆಂಟ್ಗೆ. ಇದು no onion and no garlic Sattvic ಆಹಾರ ರೆಸ್ಟೋರೆಂಟ್. ಮೇ ಬಿ ಇದು ಇಸ್ಕಾನ್ ಕಡೆಯಿಂದ ರನ್ ಆಗ್ತಿದೆ ಅಂತ ಕಾಣಿಸುತ್ತೆ. ಇಲ್ಲಿ ರಾತ್ರಿ ಎಷ್ಟೊತ್ತಾದ್ರೂ ಕೂಡ ಭಕ್ತರು ಶ್ರೀ ಜಗನ್ನಾಥನ ದರ್ಶನಕ್ಕೆ ಬರ್ತಾನೆ ಇರ್ತಾರೆ. ಊಟ ಮುಗಿಸ್ಕೊಂಡು ಸೀದಾ ಈ ಎಲೆಕ್ಟ್ರಿಕ್ ಆಟೋದಲ್ಲಿ ನಾವು ಉಳ್ಕೊಂಡಿದ್ದಂತ ಹೋಟೆಲ್ಗೆ ಹೊರಟ್ವಿ. ಇದೇ ಪುರುಷೋತ್ತಮ ಭಕ್ತ ನಿವಾಸ್. ಇದನ್ನ ನೀವು ಟೆಂಪಲ್ ವೆಬ್ಸೈಟ್ ಅಲ್ಲಿ ಬುಕ್ ಮಾಡ್ಕೋಬಹುದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ.
Hello, good morning. ಇವತ್ತು ಡೇ 2 ಇನ್ puri. ಇವತ್ತು ಆ್ಯಕ್ಚುಲಿ ನೆನ್ನೆ ನೈಟ್ ಫುಲ್ ಸುಸ್ತಾಗಿತ್ತು, ಬೀಚ್ಗೆಲ್ಲ ಹೋಗಿ. ಆಮೇಲೆ ಊಟ, ಆ್ಯಕ್ಚುಲಿ ಊಟ ಸರಿನೇ ಮಾಡಿರಲಿಲ್ಲ 1-2 ಡೇಸಿಂದ. ಪರ್ಫೆಕ್ಟಾಗಿ ಡಿನ್ನರ್ ಮುಗಿಸಿ ಅಲ್ಲೇ ಪುರಿಯಲ್ಲೇ ಟೆಂಪಲ್ ಅಲ್ಲಿಂದ ರೂಮಿಗೆ ಬಂದುಬಿಟ್ಟು ಫುಲ್ ಮಲಗಿದ್ದೆ, ಫುಲ್ ರೆಸ್ಟ್ ಆಯಿತು. ಸೊ ಬೆಳಗ್ಗೆ ಎದ್ದಾಗ ಆಲ್ಮೋಸ್ಟ್ 7:38 ಅಷ್ಟೊತ್ತಿಗೆ ಬಂದು ರೂಮ್ ಸರ್ವಿಸಿಗೆ ಬೆಲ್ ಮಾಡಿದ್ರು. ಕಂಪ್ಲೀಟ್ ನಮ್ಮ ಎದುರುಗಡೆನೇ ಫುಲ್ ರೂಮ್ ಸರ್ವಿಸ್ ಪರ್ಫೆಕ್ಟಾಗಿ ಕ್ಲೀನಾಗಿ ಮಾಡಿಕೊಡ್ತಾರೆ. ನೆಕ್ಸ್ಟ್ ಸ್ನಾನ ಮಾಡಿ ರೆಡಿಯಾಗಿ ಇವಾಗಿನ ಸದ್ಯದ ಪ್ಲ್ಯಾನ್ ಕೊನಾರ್ಕಿಗೆ ಹೋಗೋದು ಅಂತ. ಕೊನಾರ್ಕ್ ವರ್ಲ್ಡ್ ಹೆರಿಟೇಜ್ ಯುನೆಸ್ಕೋದಲ್ಲಿ ಇರುವಂಥ ಒಂದು ಒಳ್ಳೆ ಜಾಗ ಅಂತ ಗೊತ್ತಿದೆ ಎಲ್ಲರಿಗೂ. ಅಲ್ಲಿ ಹಿಸ್ಟ್ರಿ ಏನು ಎಲ್ಲನೂ ಕಂಪ್ಲೀಟ್ ನಾವು ವೀಡಿಯೋ ಮಾಡಬೇಕಾದ್ರೆ ಹೇಳ್ತೀನಿ. ಆ್ಯಂಡ್ ಇವಾಗ ಹೊರಟಿರೋದು ಕೊನಾರ್ಕ್ಗೆ. ಇಲ್ಲಿಂದ ಆಲ್ಮೋಸ್ಟ್ ಒಂದು 34 ಕಿಲೋಮೀಟರ್ಸ್ ಅನಿಸುತ್ತೆ. Let's see ಹೇಗೆ ಹೋಗೋದು ಅಂತ ಗೊತ್ತಿಲ್ಲ. ಇಲ್ಲಿ ಅಟೋಸ್ ಇದೆ, ಆಮೇಲೆ ಟುಕ್ ಟುಕ್ ರೈಡ್ಸ್ ಏನೇನೋ ಇದೆ. ಅವ್ರನ್ನೆಲ್ಲ ಕೇಳಬೇಕು ಎಷ್ಟಾಗುತ್ತೆ ಅಂತ. ಬಟ್ ಒಂದೇ ಸಲಿಗೆ ಅವ್ರಿಗೆ ಎಷ್ಟು ಅಂತ ಕೇಳಿದ್ರೆ ಡೈರೆಕ್ಟ್ಲಿ 1000 ರುಪೀಸ್ ಅಂತ ಹೇಳ್ತಾರೆ. It's bargain and fix this ride ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಪಟ್ ಅಂತ ಒಂದು ಬ್ರೇಕ್ಫಾಸ್ಟ್ ಮಾಡಿ ಲೈಟಾಗಿ. ಆಲ್ರೆಡಿ ಸೂರ್ಯ ನೆತ್ತಿಗೆ ಬರೋ ಥರ ಇದೆ, ಹ್ಯೂಮಿಡ್ ಇದೆ. ಅದ್ರೊಳಗೆ ನಾನು ಬ್ಲ್ಯಾಕ್ ಬೇರೆ ಹಾಕ್ಕೊಂಡಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡಿ ಹೊರಡೋದೆ, ಟೈಮ್ ವೇಸ್ಟ್ ಮಾಡೋದು ಬೇಡ. ಅಲ್ಲಿಂದ ಬ್ಲೂ ಫ್ಲ್ಯಾಗ್ ಬೀಚ್ ಅಂತ ಇದೆ, ಅದನ್ನು ಕವರ್ ಮಾಡಬೇಕು. ಆ್ಯಂಡ್ ಇನ್ನೊಂದೇನೋ ಬೀಚ್ ಇದೆ, ಅದನ್ನು ಕವರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದಾದಮೇಲೆ 5 o'clock ಹೊತ್ತಿಗೆ ಇಲ್ಲಿ ಫ್ಲ್ಯಾಗ್ ಚೇಂಜಿಂಗ್ ಸೆರೆಮನಿ ಇದೆ, ಅದು ಹಿಸ್ಟಾರಿಕಲ್ ಆ್ಯಕ್ಚುಲಿ. ಅದನ್ನು ವಿಟ್ನೆಸ್ ಮಾಡಿ ನೆಕ್ಸ್ಟ್ ಏನು ಮಾಡೋದು ಗೊತ್ತಿಲ್ಲ. ಅಲ್ಲೇ ಎಲ್ಲಾರು ಸ್ಟ್ರೀಟ್ ಶಾಪಿಂಗ್ ಏನು ಎಕ್ಸ್ಪ್ಲೋರ್ ಮಾಡೋದು ಏನೋ ಮಾಡೋಣ. Okay, let's go. ನನ್ನ ಔಟ್ಫಿಟ್, ಈ ಸ್ಕರ್ಟ್ನ ಲಿಂಕ್ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನಾನು ಈ ಡ್ರೆಸ್ನ ಕೊನಾರ್ಕ್ ಟೆಂಪಲಿಗೆ ವೇರ್ ಮಾಡಬೇಕಂತ ವಿಜುವಲೈಸ್ ಮಾಡಿಬಿಟ್ಟಿದ್ದೆ ಆ್ಯಕ್ಚುಲಿ, ಹಾಗೇ ಆಗ್ತಾಯಿದೆ. ಬಟ್ ಹೇರ್ ಸ್ಟೈಲ್ ಬೇರೆ ಅಂದ್ಕೊಂಡಿದ್ದೆ. ಈ ಸೆಕೆಗೆ ನನಗೇನು ಬೇಡ ಆಗ್ತಿದೆ. ಆ್ಯಂಡ್ ಇಯರಿಂಗ್ಸು ಅಷ್ಟೇ, ಇದು ನೆಕ್ಲೆಸ್ ತಂದಿದ್ದೀನಿ ಚೋಕರ್ ಟೈಪು, ಅದು ಹಾಕ್ಕೊಂಡ್ರೆ ಆಗೋದೇ ಇಲ್ಲ, ಅಷ್ಟು ಸೆಕೆ ಇರಿಟೇಟ್ ಆಗುತ್ತೆ. So this is a simple outfit of the day.
ಈಗ ರೆಡಿಯಾಗಿ ಬಗ್ಗಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ. Because ಅಲ್ಲೊಂದು ಒಳ್ಳೆ ಹೋಟೆಲ್ ಇದೆ, ಶ್ರೀ ಹರಿಧಾಮ್ ಅಂತ, ಪ್ಯೂರ್ ವೆಜಿಟೇರಿಯನ್ ಆ್ಯಂಡ್ ಸಾತ್ವಿಕ ಆಹಾರ, no onion no garlic restaurant. ಅಲ್ಲಿ ತಿಂಡಿ ತಿಂದ್ಬಿಟ್ಟು ಅಲ್ಲಿಂದ ನೆಕ್ಸ್ಟ್ ನಾವು ಕೊನಾರ್ಕ್ ಟೆಂಪಲ್ ಹೋಗೋಕ್ಕೆ ಒಂದು ಏನಾರ ವೆಹಿಕಲ್ ಅರೇಂಜ್ ಮಾಡ್ಕೋಬೇಕು, ಇಲ್ಲ ಬಸ್ಸಲ್ಲಿ ಹೋಗೋದ ಡಿಸೈಡ್ ಮಾಡಬೇಕು. ಇಲ್ಲಿ ಒಂದು ಆಟೋ ಥರ ಇದೆ, ಅದನ್ನು ಕೇಳಿದಕ್ಕೆ 1400 ಹೇಳ್ತಾ ಇದ್ದಾರೆ. ಇಲ್ಲಿ ಫುಲ್ ಸ್ಕ್ಯಾಮ್ ಮಾಡ್ತಾರೆ, ಒಂದು ಸ್ವಲ್ಪ ಯಾಮರಿದ್ರು 1400, 2000 ಹೋಗ್ಲಿ 1000 ಇಂದಾನೆ ಸ್ಟಾರ್ಟ್ ಮಾಡ್ತಾರೆ. ಸೊ ಬೇರೆ ಭಾಷೆಯಲ್ಲಿ ಮಾತಾಡ್ತಿರ್ತೀವಿ, ಸೊ ನಮ್ಮನ್ನ ಈಸಿಯಾಗಿ ಐಡೆಂಟಿಫೈ ಮಾಡ್ತಾರೆ. ಬಕ್ರ ಬಂತು ಅಂತ 1000 ರುಪೀಸಿಂದಾನೇ ಸ್ಟಾರ್ಟ್ ಮಾಡ್ತಾರೆ. So be careful. And ಇವಾಗ ನೋಡೋಣ ಹೆಂಗೆ ಅರೇಂಜ್ ಆಗುತ್ತೆ ವೆಹಿಕಲ್ ಅಂದ್ಬಿಟ್ಟು. ಬಸ್ಸಲ್ಲಿ ಹೋಗೋದಾದ್ರೆ ಎಷ್ಟೊತ್ತಾಗತ್ತೆ ಗೊತ್ತಿಲ್ಲ. Let's see. ಯಾವುದು ಬರ್ತಾನೂ ಇಲ್ಲ ಅತ್ಲಾಗ. Let's wait.
ತುಂಬ ಬಿಸಿಲಿದೆ, you can see this.
ನಿನ್ನೆ ರಾತ್ರಿ ಡಿನ್ನರ್ ಮಾಡಿದ್ವಲ್ಲ, ಅಲ್ಲಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೋದ್ರೆ ಅಲ್ಲಿ ಬ್ರೇಕ್ಫಾಸ್ಟ್ ಖಾಲಿಯಾಗಿ ಹೋಗಿತ್ತು. ಸರಿ, ಇನ್ನೇನ್ ಟೈಮ್ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಅಲ್ಲೇ ಅಂಗಡಿಯಲ್ಲೇನೆ ಒಂದಿಷ್ಟು ಜ್ಯೂಸು ಹಾಗೆ ಒಂದಿಷ್ಟು ಬಿಸ್ಕೆಟ್ಸ್ನ ತಗೊಂಡು ಎಲೆಕ್ಟ್ರಿಕ್ ಆಟೋ, ನಿನ್ನೆ ನೈಟ್ ಏನು ನಾವು ಪುರಿ ಜಗನ್ನಾಥ ಟೆಂಪಲ್ ಇಂದ ಹೋಟೆಲ್ಗೆ ಹೋಗಿದ್ವಿ, ಆ ಆಟೋದಲ್ಲೇನೆ ಕೊನಾರ್ಕಿಗೆ ಹೊರಟ್ವಿ. ನಾವು ಪುರಿಯಿಂದ ಕೊನಾರ್ಕಲ್ಲಿ ಟೆಂಪಲ್ ನೋಡಿ ಹಾಗೆ ಅಲ್ಲಿ ಬೀಚ್ ಮತ್ತೆ ಸುಮಾರು ಟೆಂಪಲ್ಸ್ ನ ಕವರ್ ಮಾಡಿದಕ್ಕೆ 1000 ರುಪೀಸ್ ಚಾರ್ಜ್ ಮಾಡಿದ್ರು. ಪುರಿಯಿಂದ ಕೊನಾರ್ಕಿಗೆ ಹೋಗೋ ರಸ್ತೆ ತುಂಬಾನೇ ಚೆನ್ನಾಗಿದೆ, ಹಾಗೆ ಅಗಲವಾದ ರಸ್ತೆಗಳು. ನೀವು ಪುರಿಯಲ್ಲಿ ಬೇಕಾದ್ರೆ ಬೈಕ್ ನ ರೆಂಟ್ ಮಾಡ್ಕೊಂಡು ರೈಡ್ ಮಾಡ್ಕೊಂಡು ಆರಾಮಾಗಿ ಕೂಡ ಹೋಗ್ಬೋದು. ಇನ್ನೇನು ಕೊನಾರ್ಕ್ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಈ ತರ ಮರೈನ್ ಡ್ರೈವ್ ಸಿಗತ್ತೆ. ಸಮುದ್ರದ ಪಕ್ಕದಲ್ಲೇ ರಸ್ತೆ, ಆ ರಸ್ತೆಯಲ್ಲಿ ನಾವು ಸಾಗ್ತಾ ಈ ಸಮುದ್ರವನ್ನ ನೋಡ್ತಾ ಇರೋದೇ ಒಂದು ಸುಂದರ ಅನುಭವ. ಕೊನಾರ್ಕ್ ಸೂರ್ಯ ದೇವಾಲಯವನ್ನು 13ನೇ ಶತಮಾನದ ಗಂಗವಂಶದ ನರಸಿಂಹದೇವ ಪ್ರಥಮರು ಕಟ್ಟಿಸಿದರು. ಈ ದೇವಾಲಯವನ್ನು ಒಂದು ವಿಶಾಲ ರಥದ ಆಕಾರದಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಇದರಲ್ಲಿ 24 ಕಲ್ಲಿನ ಚಕ್ರಗಳು, ಪ್ರತಿಯೊಂದು ಸುಮಾರು 12 ಅಡಿ ಎತ್ತರ ಹೊಂದಿದೆ. ಈ ಚಕ್ರಗಳಲ್ಲಿ ಸಮಯದ ಗಂಟೆ ಗಣನೆಗೆ ಸಂಬಂಧಿಸಿದ ಶಿಲ್ಪಕಲೆಗಳನ್ನು ಕಾಣಬಹುದು. ರಥವನ್ನು ಎಳೆಯುತ್ತಿರುವಂತೆ ಕಾಣುವ 7 ಕುದುರೆಗಳ ಶಿಲ್ಪಗಳನ್ನು ದೇವಾಲಯದ ಮುಂಭಾಗದಲ್ಲಿ ಕೆತ್ತಲಾಗಿದೆ. ಸಂಪೂರ್ಣ ದೇವಾಲಯವು ಕಪ್ಪು ಗ್ರನೈಟ್ ಮತ್ತು ಲೇಟರೈಟ್ ಕಲ್ಲುಗಳಿಂದ ನಿರ್ಮಿತವಾಗಿದೆ. ಭಿತ್ತಿಗಳ ಮೇಲೆ ನೃತ್ಯ, ಸಂಗೀತ, ಯುದ್ಧ, ದೈನಂದಿನ ಜೀವನದ ದೃಶ್ಯಗಳು ಹಾಗೂ ದೇವದೇವಿಯರ ಅದ್ಭುತ ಶಿಲ್ಪಗಳನ್ನು ಅತಿ ನಿಖರವಾಗಿ ಕೆತ್ತಲಾಗಿದೆ. ಇಂದಿಗೆ ಇದು ಯುನೆಸ್ಕೋ ವಿಶ್ವ ಪರಂಪರೆ ತಾಣವಾಗಿದ್ದು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯ ಮಹತ್ವದ ಸಂಕೇತವಾಗಿದೆ.
Konark sun temple ಮುಗಿಸ್ಕೊಂಡು ಸೀದಾ ಅಲ್ಲಿಂದ ಹತ್ರ ಇರುವಂಥ ಚಂದ್ರಭಾಗ ಬೀಚಿಗೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಚಂದ್ರಭಾಗ ಬೀಚಿಂದ ಈಗ ರಾಮಚಂಡಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಒಂಥರ ಇದು ಸಮುದ್ರ ತಟದಲ್ಲೇ ಇರೋದ್ರಿಂದ ಬಹಳ ವಿಶೇಷವಾಗಿದೆ. ಇಲ್ಲಿ ಅವ್ರದ್ದು ರಿಚುವಲ್ ಪ್ರಕಾರ ಅನ್ಸುತ್ತೆ. ಇಲ್ಲಿ ಏನೇನೋ ಮರಕ್ಕೆಲ್ಲ ಟೈ ಮಾಡಿದ್ದಾರೆ. ಮೇ ಬಿ ಹರಕೆ ಗಿರ್ಕೆ ಹರಕೆಗೋಸ್ಕರ ಕಟ್ಟಿರ್ತಾರೆ ಅನ್ಸುತ್ತೆ. ತುಂಬಾ ಒಂಥರ ಪೀಸ್ಫುಲ್ ಆಗಿದೆ ಸಮುದ್ರ ತಟದಲ್ಲಿರುವಂಥ ಒಂದು ರಾಮಚಂಡಿ ದೇವಸ್ಥಾನ. ಇದು ಚಂದ್ರಭಾಗ ಬೀಚ್ ನೆಕ್ಸ್ಟ್ಗೆ ಬರುತ್ತೆ. ಇಲ್ಲಿ ಹೆಂಗೆ ಅಂದರೆ 100 ಮೀಟರ್ಸಿಗೆ ಒಂದೊಂದು ಟೆಂಪಲ್ಸ್ ಇದೆ. ಅಂದರೆ ಎಲ್ಲ ಒಂಥರ ಆರ್ಟಿಸ್ಟಿಕ್ ಆಗಿರೋ ಟೆಂಪಲ್ಸು, ದೇವ್ರ ಪೇಂಟಿಂಗ್ಸ್ ಕೂಡ ಅಷ್ಟೇ ತುಂಬ ಆರ್ಟಿಸ್ಟಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ಒಂದು ಹಿನ್ನೀರು ಮತ್ತು ಸಮುದ್ರ ಮೀಟ್ ಆಗೋ ಥರ ವ್ಯೂ ಪಾಯಿಂಟ್ ಕಾಣಿಸ್ತಿದೆ. ಆದರೆ ಅಲ್ಲಿ ಹೋಗೋಣ ಅಂದರೆ ಈ ಎಲ್ಲ ಮುಷ್ಯಗಳಿದೆ, ಭಯ ಆಗ್ತಿದೆ ಲೈನಲ್ಲಿರೋದು. ತುಂಬ ಹಸುವಾಗ್ತಾ ಇದೆ, ಏನು ಫುಡ್ಡು ತಿನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಅಂಗಡಿ ಇದೆ, ಇಲ್ಲಿ ಏನಾರ ಲೇಸ್, ಬಿಸ್ಕೆಟ್ಸ್, ಕುರ್ಕುರೆ, ಚಿಪ್ಸ್ ಏನಾದ್ರು ತಗೊಳ್ಳೋಣ.
ಪ್ರತಿದಿನ ಸಂಜೆ 4:45ರಿಂದ 5:45 ಒಳಗಡೆ ಈ ದೇವಸ್ಥಾನದ ಫ್ಲ್ಯಾಗ್ನ ದಿನ ಚೇಂಜ್ ಮಾಡ್ತಾರೆ. ಇದು ಸುಮಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ.
Finally back to our room after a very long day ಅಂತ ಹೇಳ್ಬೋದು. Because Konark ಟೆಂಪಲಿಂದ ನಾವು ಚಂದ್ರಭಾಗ ಬೀಚ್ ಹೋಗಿದ್ವಿ. ಚಂದ್ರಭಾಗದಿಂದ ಇಲ್ಲೊಂದು ಟೆಂಪಲ್, ಅಲ್ಲಿಂದ ಬಂದು ಫ್ಲ್ಯಾಗ್ ಚೇಂಜಿಂಗ್ ಮೂಮೆಂಟ್ನ ವಿಟ್ನೆಸ್ ಮಾಡಿ ಅಲ್ಲಿಂದ ನೆಕ್ಸ್ಟು ತಕ್ಷಣ, ಯಾಕಂದರೆ 7 o'clock ಹೊತ್ತಿಗೂ ಏನೋ ಟಿಕೆಟ್ ಕೊಡೋದು ಕ್ಲೋಸ್ ಮಾಡಿಬಿಡ್ತಾರೆ ಅಂತ ಗೊತ್ತಾಯಿತು. ಅದಕ್ಕೆ Blue Flag Beach, cleanest beach. Anyhow sunset ನೋಡೋಕ್ಕಾಗಲಿಲ್ಲ, full sunset ಆಗೋಗಿತ್ತು. ಬಟ್ ತುಂಬ ತಣ್ಣಗಿತ್ತು, ಕೂಲಾಗಿದ್ದಿದ್ದ ಜಾಗ. ಅಲ್ಲಿಂದ ನಾವು ಆಲ್ಮೋಸ್ಟ್ 6:45 7ಗೆ ಹೊರಟು ಟೆಂಪಲ್ ರೋಡಲ್ಲೇ ಡಿನ್ನರ್ನ ಮುಗಿಸ್ಕೊಂಡು ಅಲ್ಲಿಂದ ಸೀದಾ ಹೋಟೆಲಿಗೆ ಬಂದ್ವಿ. Because ತುಂಬ ಟಯರ್ಡ್ ಆಗಿತ್ತು. ಮೋರ್ ಓವರ್ ಅಷ್ಟು ಟ್ಯಾನ್ ಆಗಿರೋದು, ಎಂಥ ಸನ್ಸ್ಕ್ರೀನ್ ಹಚ್ಚಿದ್ರು you can see here ಎಷ್ಟು ಟ್ಯಾನ್ ಆಗಿದೆ ಅಂದರೆ ನನ್ನ ಮುಖ ನನಗೆ ನೋಡೋಕ್ಕಾಗ್ತಿಲ್ಲ. ಎಲ್ಲಿ ಡ್ರೆಸ್ ಕೂತಿತ್ತು ಇಲ್ಲಿ ಕರೆಕ್ಟಾಗಿ ಅಲ್ಲಿವರೆಗೂ ಮಾರ್ಕ್ ಆಗಿದೆ, ಅಷ್ಟು ಟ್ಯಾನ್ ಆಗಿದೆ. ಓಕೆ, ಫ್ರೆಶ್ ಅಪ್ ಆಗಿ ನಾಳೆ ಬೆಳಿಗ್ಗೆ 9:55ಗೆ ಫ್ಲೈಟ್ ಇರೋದು ಬೆಂಗಳೂರಿಗೆ. ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಹೊರಡೋಕ್ಕೆ ರೆಡಿ ಆಗಿದ್ದೀನಿ. ಇದ್ರ ಹಿಂದಿನ ಫುಟೇಜಸ್ ಏನು ವ್ಲಾಗ್ಸಲ್ಲಿ ಹಾಕಿದ್ದೀನಿ ಅದೆಲ್ಲ ಎಲ್ಲೆಲ್ಲಾಗುತ್ತೆ ಅದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. Because ಈ ಟೆಂಪಲ್ ಪ್ರಿಮೈಸಸಲ್ಲಿ ಎಲ್ಲ ಕಡೆ ಆಗಲ್ಲ, because ನಾವು ಮೊಬೈಲ್ಸ್ನ ಇಟ್ಟು ಹೋಗಿರೋದ್ರಿಂದ, ಸಬ್ಮಿಟ್ ಮಾಡಿ ಹೋಗಿರೋದ್ರಿಂದ ಅಲ್ಲಿ ಎಲ್ಲ ಕಡೆ ವಿಡಿಯೋ ಫುಟೇಜ್ ಒಳಗಡೆ ಅಂತೂ ಸಾಧ್ಯನೇ ಇಲ್ಲ. ಹೊರಗಡೆಯಿಂದ ಎಷ್ಟಾಗುತ್ತೆ, ಆಮೇಲೆ ಈ ನಾನು ಎಲ್ಲೆಲ್ಲಿ ವಿಸಿಟ್ ಮಾಡಿದ್ದೀನಿ ಪ್ಲೇಸಸ್ ಅಲ್ಲಿದ್ದು ಮಾತ್ರ ಹಾಕಿದ್ದೀನಿ. ಮತ್ತು ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂದರೆ comment section is open for you all. ಯಾವುದೇ ಥರ ಇನ್ಫಾರ್ಮೇಷನ್ನ ಅಥವಾ ಈ ರೂಮ್ಸ್ ಬುಕ್ಕಿಂಗ್ ಪ್ರಾಸೆಸ್ನ, ಟೆಂಪಲ್ ಅಕೊಮಡೇಷನಲ್ಲೇ ನಾವು ಉಳಿದಿರೋದ್ರಿಂದ ಸಾಕಷ್ಟು ಬಿಲ್ಡಿಂಗ್ಸ್ ಇದೆ. ನಾವಿದ್ದು ಪುರುಷೋತ್ತಮ್ ಭಕ್ತ ನಿವಾಸ್.
ಇದಲ್ಲದೆ ನೀಲಾದ್ರಿ, ಗುಂಡೀಚಾ ಅಂತ ಏನೇನೋ ಸಿಕ್ಕಾಪಟ್ಟೆ ಇದೆ. ಅದು ವೆಬ್ಸೈಟಲ್ಲಿ ಹೋದರೆ ಈಸಿಯಾಗಿ ಸಿಗುತ್ತೆ. ಅದ್ರದ್ದು ಏನಾರು ಇನ್ಫಾರ್ಮೇಷನ್ ಬೇಕು ಅಂತಂದರೆ ಖಂಡಿತ ಕಾಮೆಂಟ್ ಮಾಡಿ. ಅದಲ್ಲದೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಹಾಕಿರ್ತೀನಿ. ಸೊ ಇದಾಗಿತ್ತು 2 ಡೇಸ್ ಟ್ರಿಪ್ ಪುರಿಯಲ್ಲಿ. ಆಲ್ಮೋಸ್ಟ್ ಎಲ್ಲ ಇಂಪಾರ್ಟೆಂಟ್ ಐಟನರೀಸ್ನ ಕವರ್ ಮಾಡಿದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು. This is my dream trip ಅಂತಲೇ ಹೇಳ್ಬೋದು. ತುಂಬ ಮ್ಯಾನಿಫೆಸ್ಟ್ ಮಾಡಿದ್ದೆ, ಪುರಿ ಜಗನ್ನಾಥನ ನೋಡಲೇಬೇಕು ಅಂತ ತುಂಬ ಮ್ಯಾನಿಫೆಸ್ಟ್ ಮಾಡಿದ್ದೆ, ವಿಜುವಲೈಸೇಷನ್ ಮಾಡಿದ್ದೆ. Finally it happened. So Char ಧಾಮಲ್ಲಿ ಒಂದು ಧಾಮ್ ಆಯಿತು. ಚಾರ್ ಧಾಮಲ್ಲಿ 4 ಧಾಮ್ ಬರುತ್ತೆ. ಮೊದಲನೇದು ದ್ವಾರಕಾ, ಪುರಿ ಜಗನ್ನಾಥ, ರಾಮೇಶ್ವರ, ಹಾಗೆ ಬದ್ರಿನಾಥ. ಅದರೊಳಗಡೆ ಪುರಿ ಜಗನ್ನಾಥ ಆಗಿದೆ. ನೆಕ್ಸ್ಟ್ ಇನ್ನು 3 ಧಾಮ್ ಹೋಪ್ ಸೂನ್ ಮಾಡ್ತೀನಿ, ಮಾಡೇ ಮಾಡ್ತೀನಿ.
ಇದಾಗಿತ್ತು ಪುರಿ ಜಗನ್ನಾಥ ಯಾತ್ರೆಯ ವ್ಲಾಗ್. ಈ ವ್ಲಾಗ್ ನಿಮ್ಮೆಲ್ಲರಿಗೂ ತುಂಬಾನೇ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ, ಹಾಗೇನೆ ಹೆಲ್ಪ್ ಆಗತ್ತೆ ಅಂತ ಕೂಡ ಅನ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಹಾಗೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನ್ ನಿಮ್ಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಕನ್ನಡತಿಯನ್ನ ಸದಾ ಪ್ರೋತ್ಸಾಹಿಸ್ತೀರಿ. ಟಾಟಾ, ಬಾಯ್ ಬಾಯ್, jai jagannath.